Saudi Arabia ದಲ್ಲಿ ಅತ್ಯಾಚಾರ ಮಾಡಿದರೆ ನಿದ್ರೆ ಬರುವಂತೆ ಮಾಡಿ ನಂತರ ಸಾರ್ವಜನಿಕ ಶಿರಚ್ಛೇದನ ಮಾಡ್ತಾರೆ. ಉತ್ತರ ಕೊರಿಯಾ ಅತ್ಯಾಚಾರಿಗಳಿಗೆ ಗುಂಡೇಟಿನ ಮೂಲಕ ಮರಣದಂಡನೆ ವಿಧಿಸಲಾಗುತ್ತೆ. Afghanistan ದಲ್ಲಿ ಅತ್ಯಾಚಾರಿಗಳಿಗೆ 4 ದಿನಗಳಲ್ಲಿ ತಲೆಗೆ ಗುಂಡು ಹೊಡಿತಾರೆ. ಇಲ್ಲ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಗಲ್ಲಿಗೇರಿಸಲಾಗುತ್ತೆ. ಆದರೆ ಭಾರತ ಯಾಕೆ ಅತ್ಯಾಚಾರಿಗಳ ಬಗ್ಗೆ ಕರುಣೆ ಹೊಂದಿದೆ? ಈ ರೀತಿ ಥಿಂಕ್ ಕೂಡ ಮಾಡಕ್ ಬಿಡಬಾರದು. ರಾಕ್ಷಸರ ಬೆನ್ನು ಮೂಳೆ ನಡುಗೋ ರೀತಿ ಬೇರೆ ದೇಶಗಳಂತೆ ನಮ್ಮಲ್ಲೂ ಕೂಡ ಕಠಿಣ ಉಗ್ರ ಕಾನೂನುಗಳು ತರಬೇಕು. ಯಾಕಿರಬಾರ್ದು? ಸ್ನೇಹಿತರೆ, ಈ ರೀತಿ ಭಾರತದಲ್ಲಿ ಅತ್ಯಾಚಾರಿಗಳಿಗೆ ಉಗ್ರ ಶಿಕ್ಷೆ ಯಾಕಿಲ್ಲ ಅನ್ನೋ ಪೋಸ್ಟ್ಗಳು ಕಳೆದೆರಡು ದಿನಗಳಿಂದ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗೂ ಬಂದಿರಬಹುದು. ವಿಶೇಷವಾಗಿ ಇನ್ಸ್ಟಾದಲ್ಲಿ ನೀವು ಇದನ್ನು ನೋಡಿರಲೂಬಹುದು. ಹಾಗಿದ್ರೆ ನಿಜಕ್ಕೂ ಭಾರತದಲ್ಲಿ ಈ ರೀತಿ ಕಾನೂನುಗಳನ್ನು ತರುವ ಅವಶ್ಯಕತೆ ಇದೆಯಾ? ಭಾರತದ ಕಾನೂನುಗಳು ಏನು ಹೇಳ್ತವೆ? ನಿಜವಾಗ್ಲೂ ನಮ್ಮ ಕಾನೂನುಗಳು ಅತ್ಯಾಚಾರಿಗಳನ್ನ ಸಾಫ್ಟ್ ಆಗಿ ಟ್ರೀಟ್ ಮಾಡ್ತವ? ಹಾಗಿದ್ರೆ ಈಗ ಆಲ್ರೆಡಿ ಉಗ್ರ ಶಿಕ್ಷೆಗಳನ್ನ ಹೊಂದಿರೋ ದೇಶಗಳಲ್ಲಿ ಯಾವ ಪರಿಸ್ಥಿತಿ ಇದೆ? ಬನ್ನಿ ಕ್ವಿಕ್ ಆಗಿ ಒಂದಷ್ಟು ವಾಸ್ತವ ಸ್ಥಿತಿಗತಿಗಳನ್ನ ನೋಡ್ಕೊಂಡ್ಬರೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಕಂಪೇರ್ ಮಾಡ್ತಿರೋದು ಎರಡು ಸಂಪೂರ್ಣ ಬೇರೆ ಬೇರೆ ವ್ಯವಸ್ಥೆಗಳನ್ನ ಹೊಂದಿರೋ ದೇಶಗಳನ್ನ. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಡೆಮೊಕ್ರೆಟಿಕ್ ಕಂಟ್ರಿ, ಡೆಮೊಕ್ರೆಟಿಕ್ ರಿಪಬ್ಲಿಕ್ ನಾವು. ಆದರೆ ಸೌದಿ, ಉತ್ತರ ಕೊರಿಯಾ, Afghanistan ಆಟೋಕ್ರೆಟಿಕ್, ಥಿಯೋಕ್ರೆಟಿಕ್ ರಾಷ್ಟ್ರಗಳು. ಅಂದರೆ ಒಬ್ಬ ವ್ಯಕ್ತಿ ಅಥವಾ ಕೆಲವೇ ವ್ಯಕ್ತಿಗಳ ಗುಂಪಲ್ಲಿ ಅಧಿಕಾರ ಕೇಂದ್ರೀಕೃತ ಆಗಿರೋ ನಿರಂಕುಶ ವ್ಯವಸ್ಥೆ, ಅಥವಾ ಮೌಲ್ವಿಗಳು ದೇವರ ಹೆಸರಲ್ಲಿ ಅಧಿಕಾರ ನಡೆಸೋ ದೇವ ಪ್ರಭುತ್ವ ಹೊಂದಿರೋ ರಾಷ್ಟ್ರಗಳು. ಹೀಗಾಗಿ ಈ ಕಂಪ್ಯಾರಿಸನ್ ಮಾಡೋಕ್ ಬರೋದಿಲ್ಲ. ಆದರೆ ಇರಲಿ, ಅದನ್ನು ಆಮೇಲೆ ನಾವು ನೋಡೋಣ. ಅಟ್ಲೀಸ್ಟ್ ಈ ಶಿಕ್ಷೆಗಳಿರೋ ದೇಶಗಳಲ್ಲಿ ಅತ್ಯಾಚಾರ ಪ್ರಕರಣಗಳು ಕಮ್ಮಿ ಆಗಿದಾವ? ಅಲ್ಲಿ ಈ ಕಾನೂನುಗಳು ಹೇಗೆ ವರ್ಕ್ ಆಗ್ತವೆ? ಬನ್ನಿ ನೋಡ್ತಾ ಹೋಗೋಣ. ಅರಬ್ ಕಾನೂನುಗಳ ರಿಯಾಲಿಟಿ ಚೆಕ್. ಸ್ನೇಹಿತರಲ್ಲಿ ಹೇಳಲಾಗಿರೋ ಕಠಿಣಾತಿ ಕಠಿಣ ಉಗ್ರ ಶಿಕ್ಷೆಗಳು ಈ ದೇಶಗಳಲ್ಲಿ ಎಲ್ಲ ಅತ್ಯಾಚಾರ ಪ್ರಕರಣಗಳಿಗೆ ಅಪ್ಲೈ ಆಗಲ್ಲ. ಉದಾಹರಣೆಗೆ 2013ರಲ್ಲಿ ಸೌದಿ ಮೌಲ್ವಿಯೊಬ್ಬ 5 ವರ್ಷದ ತನ್ನ ಮಗಳ ಮೇಲೆ ಅತ್ಯಾಚಾರ ಎಸಗಿ ಆಕೆಯನ್ನ ಹತ್ಯೆ ಮಾಡಿದ್ದ ಆರೋಪ ಇತ್ತು. ಆಮೇಲೆ ಆತನಿಗೆ ಸೌದಿ ಕಾನೂನುಗಳ ಪ್ರಕಾರವೇ, ಅಲ್ಲಿನ ವಿಚಾರಣೆಗಳ ಪ್ರಕಾರವೇ ಅಪರಾಧ ಸಾಬೀತಾಗಿ 8 ವರ್ಷದ ಕಠಿಣ ಕಾರಾಗೃಹ ಶಿಕ್ಷೆ, ಆಮೇಲೆ 800 ಚಡಿಯೇಟು ಹಾಗೂ ತನ್ನ ಪತ್ನಿಗೆ ಅಂದ್ರೆ ಸಂತ್ರಸ್ತೆ ತಾಯಿಗೆ 1 ಮಿಲಿಯನ್ ರಿಯಾಲ್ಸ್ ಅನ್ನ ದುಡ್ಡು ಕೊಡೋ ಶಿಕ್ಷೆಯನ್ನ ಕೊಡಲಾಗಿತ್ತು. ಆದ್ರೆ ಅದೇ 2010ರಲ್ಲಿ ಇಬ್ಬರು ಪಾಕಿಸ್ತಾನಿಗಳು ಇದೇ ದೇಶದಲ್ಲಿ, ಇದೇ ಸೌದಿಯಲ್ಲಿ ಅತ್ಯಾಚಾರ ಮಾಡಿದಾಗ ಅವರಿಗೆ ಮಾತ್ರ ಶಿರಚ್ಛೇದನದ ಶಿಕ್ಷೆಯನ್ನ ಕೊಡಲಾಗಿತ್ತು. ಹೀಗೆ ಸೌದಿಯಲ್ಲಿ ಒಂದೇ ರೀತಿಯ ಅಪರಾಧಕ್ಕೆ ಎರಡು ಬೇರೆ ಬೇರೆ ಕೇಸ್ಗಳಲ್ಲಿ ಬೇರೆ ಬೇರೆ ಶಿಕ್ಷೆಯನ್ನ ಜಾರಿಗೊಳಿಸಲಾಗಿತ್ತು. ಅತ್ಯಾಚಾರ ಅಂದ್ರೆ ಏನು, ಗಂಭೀರ ಪ್ರಕರಣ ಅಂದ್ರೆ ಏನು ಅಂತ ಸೌದಿಯ ನಿಯಮಗಳಲ್ಲಿ ಸರಿಯಾದ ವ್ಯಾಖ್ಯಾನನೇ ಇಲ್ಲ. ಜೊತೆಗೆ ಸೌದಿ ಅರಬ್ ರಾಷ್ಟ್ರಗಳಲ್ಲಿ ಅತ್ಯಾಚಾರ ಪ್ರಕರಣ ದಾಖಲು ಮಾಡೋದು ದೊಡ್ಡ ಸಾಹಸ. ಅಲ್ಲಿನ ನಿಯಮಗಳ ಪ್ರಕಾರ ಅತ್ಯಾಚಾರ ರುಜುವಾತು ಆಗಬೇಕು ಅಂದ್ರೆ ಒಂದೋ ಸಂತ್ರಸ್ತೆ ಗರ್ಭಿಣಿ ಆಗಿರಬೇಕು, ಇಲ್ಲ 4 ಪುರುಷರು ಸಾಕ್ಷಿ ಹೇಳಬೇಕು, ಇಲ್ಲ ಆರೋಪಿ ತಪ್ಪನ್ನ ಒಪ್ಕೋಬೇಕು. ಇವಿಷ್ಟರಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಅಪ್ಲೈ ಆದರೆ ಮಾತ್ರ ಅತ್ಯಾಚಾರ ನಡೆದಿದೆ ಅನ್ನೋದನ್ನ ಪ್ರೂವ್ ಮಾಡಬಹುದು. ಇಲ್ಲಾಂದ್ರೆ ಕೇಸೇ ರಿಜಿಸ್ಟರ್ ಆಗಲ್ಲ. ಇದರ ಪರಿಣಾಮ ಹೆಚ್ಚಿನ ಸಂದರ್ಭಗಳಲ್ಲಿ ಕೇಸ್ ದಾಖಲಾಗದೇ ಇಲ್ಲ. ಅದರ ಪರಿಣಾಮ ಆರ್ಟಿಫಿಷಿಯಲಿ ಇಲ್ಲಿ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆನೇ ಕಮ್ಮಿ ಕಾಣುತ್ತೆ. ದೂರು ಕೊಟ್ಟರೆ ಸಂತ್ರಸ್ತೆ ಮೇಲೇನೆ ಕೇಸ್. ಅಲ್ಲದೆ ಬಹುತೇಕ ಅತ್ಯಾಚಾರ ಪ್ರಕರಣಗಳಲ್ಲಿ ಅತ್ಯಾಚಾರಕ್ಕೊಳಗಾದ ಸಂತ್ರಸ್ತೆನೇ ಕಾನೂನು ಶಿಕ್ಷೆಗೆ ಗುರಿಯಾಗಬಹುದು. ಯಾಕಂದ್ರೆ ಅರಬ್ ರಾಷ್ಟ್ರಗಳಲ್ಲಿ ಅನ್ಲಾಫುಲ್ ಸೆಕ್ಸ್ ಅಂದ್ರೆ ಅಕ್ರಮ ಲೈಂಗಿಕ ಸಂಪರ್ಕ ಅನ್ನೋ ಅಪರಾಧ ಕೂಡ ಇದೆ. ಅದರ ಪ್ರಕಾರ ಯಾವುದೇ ಮಹಿಳೆ ತನ್ನ ಪತಿಯನ್ನು ಹೊರತುಪಡಿಸಿ ಬೇರೆಯವರೊಂದಿಗೆ ಲೈಂಗಿಕ ಸಂಪರ್ಕ ಹೊಂದೋ ಹಾಗಿಲ್ಲ. ಈ ಕಾನೂನು ಪುರುಷರಿಗೂ ಇದೆಯಾದರೂ ಕೂಡ ಹೆಚ್ಚು ಜಾರಿಯಾಗೋದು ಮಹಿಳೆಯರ ಮೇಲೆ. ಒಂದು ವೇಳೆ ಅತ್ಯಾಚಾರ ಪ್ರೂವ್ ಆಗದೆ ಸಂತ್ರಸ್ತೆ ಗರ್ಭಿಣಿ ಆದರೆ ಅದನ್ನೇ ಸಾಕ್ಷಿಯಾಗಿಟ್ಟುಕೊಂಡು ಈ ಕಾನೂನು ಅಡಿಯಲ್ಲಿ ಶಿಕ್ಷೆಯನ್ನ ಕೊಡಬಹುದು. ಈ ಅಪರಾಧಕ್ಕೆ ಮಹಿಳೆಯರಿಗೆ ಕೋಲು ಅಥವಾ ಚಾಟಿಯಿಂದ ಹೊಡೆಯೋದು, ಕಲ್ಲಿನಿಂದ ಹೊಡೆಯುವಂಥ ಅಪಾಯಕಾರಿ ಶಿಕ್ಷೆಗಳಿವೆ. 2009ರಲ್ಲಿ ಸೌದಿ ಗೆಜೆಟ್ ಅನ್ನೋ ಪತ್ರಿಕೆಯ ಒಂದು ವರದಿ ಪ್ರಕಾರ ಗುಂಪು ಅತ್ಯಾಚಾರಕ್ಕೊಳಗಾದ 23 ವರ್ಷದ ಅವಿವಾಹಿತ ಮಹಿಳೆಯೊಬ್ಬರು ಕೋರ್ಟ್ಗೆ ಹೋದಾಗ ಅಲ್ಲಿನ ಜಡ್ಜ್ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಅಂತ ಒಪ್ಪಿಕೊಳ್ಳೇ ಇಲ್ಲ. ಬದಲಾಗಿ ಅಕ್ರಮ ಸಂಬಂಧ ಹೊಂದಿದೆಯಾ ನೀನು ಅಂತ ಆಕೆಗೆ 1 ವರ್ಷ ಕಾರಾಗೃಹ ಹಾಗೂ 100 ಚಡಿಯೇಟಿನ ಶಿಕ್ಷೆ ಕೊಟ್ಟಿದ್ರು. ಆದರೆ ಆ ಮಹಿಳೆ ಗರ್ಭವತಿಯಾಗಿದ್ದರಿಂದ ಡೆಲಿವರಿ ಆಗೋವರೆಗೂ ಚಡಿಯೇಟಿನ ಶಿಕ್ಷೆಯನ್ನು ಮುಂದೂಡಿಕೆ ಮಾಡಲಾಗಿತ್ತು. UAEನಲ್ಲಿ ಬಹಳ ವಿದೇಶಿ ಮಹಿಳೆಯರು ಈ ಕಾನೂನು ಗೊತ್ತಿಲ್ಲದೆ ದೂರು ದಾಖಲಿಸಿ ಕೊನೆಗೆ ಅರೆಸ್ಟ್ ಆಗಬೇಕಾದ ಪರಿಸ್ಥಿತಿಯನ್ನ ಫೇಸ್ ಮಾಡಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಸಂತ್ರಸ್ತ ಮಹಿಳೆಯನ್ನ ಕುಟುಂಬದಿಂದ ತಿರಸ್ಕರಿಸೋದು, ಸಮಾಜದಿಂದ ಬಹಿಷ್ಕರಿಸೋ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಬಹಳ ಮಹಿಳೆಯರು ಅತ್ಯಾಚಾರ ಆದರೂ ಕೂಡ ಕಂಪ್ಲೇಂಟೇ ಕೊಡೋದಿಲ್ಲ ಅಲ್ಲಿ. ಅಲ್ಲದೆ ಬಹುತೇಕ ಅರಬ್ ರಾಷ್ಟ್ರಗಳಲ್ಲಿ ಅತ್ಯಾಚಾರ ಮಾಡಿದ ಆರೋಪಿ ಸಂತ್ರಸ್ತೆಯನ್ನ ಮದುವೆ ಆಗೋಕೆ ಒಪ್ಪಿದ್ರೆ ಆತನ ಮೇಲಿನ ಎಲ್ಲ ರೀತಿಯ ಅಪರಾಧಗಳನ್ನ ತೆಗೆದು ಹಾಕೋಕ್ಕೂ ಅವಕಾಶ ಇದೆ. ಇದರಿಂದ ಕೆಲವೊಮ್ಮೆ ಒತ್ತಾಯಪೂರ್ವಕ ಮದುವೆಗೂ ಕಾರಣ ಆಗುತ್ತೆ ಇದು. 2014ರಲ್ಲಿ ಮೊರಾಕೋದ 16 ವರ್ಷದ ಯುವತಿಯೊಬ್ಬಳನ್ನ ಇದೇ ರೀತಿ ಫೋರ್ಸ್ ಮಾಡಿದ್ದಕ್ಕೆ ಆಕೆ ತನ್ನ ಜೀವನವನ್ನೇ ಎಂಡ್ ಮಾಡ್ಕೊಂಡ್ಬಿಟ್ಲು. ಆವಾಗಿನಿಂದ ಮೊರಾಕೋ, ಈಜಿಪ್ಟ್ ಸೇರಿದ ಹಾಗೆ ಹಲವು ಕಡೆ ಈ ಕಾನೂನುಗಳನ್ನ ಮುಸ್ಲಿಂ ರಾಷ್ಟ್ರಗಳಲ್ಲೇ ಕ್ಯಾನ್ಸಲ್ ಮಾಡಲಾಗಿದೆ, ವಾಪಸ್ ತಗೊಳ್ಳಲಾಗಿದೆ. ಬಟ್ ಇನ್ನೂ ಕೆಲ ಕಡೆ ಇನ್ನೂ ಜಾರಿಯಲ್ಲಿದೆ. ಏನೋ ಕೆಲವರು ಉತ್ತರ ಕೊರಿಯಾಗಳ ಕಡೆಗೆ ಬೊಟ್ಟು ಮಾಡ್ಬೋದು, ಅಲ್ಲಿ ಹೆಂಗಿದೆ, ಅಲ್ಲಿ ಇನ್ನೂ ಸ್ಟ್ರಾಂಗ್ ಇದೆಯಂತಲ್ಲ ಅಂತ. ಆದರೆ North Korea ದಲ್ಲಿ ಅತ್ಯಾಚಾರಿಗಳನ್ನ ಗುಂಡೇಟಿನಿಂದ ಕೊಲ್ಲಲಾಗತ್ತೆ ಅನ್ನೋದು ಶುದ್ಧ ಸುಳ್ಳು. ಉತ್ತರ ಕೊರಿಯಾದ ಕ್ರಿಮಿನಲ್ ಕೋಡ್ನಲ್ಲಿ ಆರ್ಟಿಕಲ್ 297ನಲ್ಲಿ ಅತ್ಯಾಚಾರದ ಬಗ್ಗೆ ಹೇಳಲಾಗಿದೆ. ಅದರ ಪ್ರಕಾರ ಅತ್ಯಾಚಾರಿಗೆ ಕನಿಷ್ಠ 5 ವರ್ಷದಿಂದ ಗರಿಷ್ಠ 10 ವರ್ಷಗಳವರೆಗೆ ದೈಹಿಕ ಕೆಲಸ ಇರುವಂತಹ ಕಾರಾಗೃಹ ಶಿಕ್ಷೆಯನ್ನ ಕೊಡಲಾಗತ್ತೆ ಅನ್ನೋದು ಅವರ ಲೀಗಲ್ ಪ್ರೊಸೀಜರ್ ಹೇಳುವಂತಹ ಫ್ಯಾಕ್ಟ್. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಿಲ್ಲ. ಏನು ರಾಷ್ಟ್ರವಾರು ಅತ್ಯಾಚಾರ ಪ್ರಕರಣಗಳ ಅಂಕಿ ಸಂಖ್ಯೆಗಳನ್ನು ನೋಡಿದಾಗಲೂ ಕೂಡ ನಮಗೆ ಯುರೋಪಿಯನ್ ರಾಷ್ಟ್ರಗಳು, ಅದರಲ್ಲೂ ಕೂಡ ಸ್ಕ್ಯಾಂಡಿನೇವಿಯನ್ ರಾಷ್ಟ್ರಗಳು, ಅಮೆರಿಕ ಇಲ್ಲೆಲ್ಲ ಹೆಚ್ಚು ಸಂಖ್ಯೆ ಕಾಣುತ್ತೆ. ಅದೇ ಅರಬ್ ರಾಷ್ಟ್ರಗಳು, ದಕ್ಷಿಣ ಕೊರಿಯಾ ಇಲ್ಲೆಲ್ಲ ಕಮ್ಮಿ ಸಂಖ್ಯೆ ಕಾಣುತ್ತೆ. ಇದರ ಅರ್ಥ ಯುರೋಪ್ನಲ್ಲಿ ಹೆಚ್ಚು ಅತ್ಯಾಚಾರ ಆಗ್ತಾ ಇದೆ, ಅರಬ್ನಲ್ಲಿ ತುಂಬಾ ಕಮ್ಮಿ ಆಗ್ತಾ ಇದೆ ಅಂತಲ್ಲ.
ಯುರೋಪ್ನಲ್ಲಿ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಕೇಸಸ್ಸು ರಿಜಿಸ್ಟರ್ ಆಗ್ತಾ ಇದೆ. ಯುರೋಪ್ ರಾಷ್ಟ್ರಗಳಲ್ಲಿ ಸ್ವತಂತ್ರ ವಾತಾವರಣ ಇದೆ, ಸಿಸ್ಟಮ್ ಮೇಲೆ ಕಾನೂನು ಮೇಲೆ ನಂಬಿಕೆ ಇದೆ, ಮಹಿಳೆಯರು ಸ್ವಲ್ಪ ಸಬಲರಿದ್ದಾರೆ, ಹೋಗಿ ಕೇಸ್ ದಾಖಲಿಸಿ ಫೈಟ್ ಮಾಡೋ ಮಟ್ಟಿಗಿದ್ದಾರೆ ಅನ್ನೋದು ಕೂಡ ಅಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ. ಜೊತೆಗೆ ಈ ಉಗ್ರ ಕಾನೂನುಗಳು ಕೇಳೋಕ್ ಸರಿ ಇರುತ್ತೆ ನಿಜ, ಆದರೆ ಅಧಿಕಾರ ಸ್ಥಾನದಲ್ಲಿರೋರು ಅದನ್ನು ಮಿಸ್ಯೂಸ್ ಮಾಡಿದ್ರೆ ಸಾಮಾನ್ಯ ಜನಕ್ಕೆ ಅಥವಾ ಅಮಾಯಕರಿಗೆ ಶಿಕ್ಷೆ ಆಗೋ ಪರಿಸ್ಥಿತಿ ಬರುತ್ತೆ ಅಂತಾದರೆ, ಕೈ ಕಟ್ಟು ತಲೆ ಕಟ್ಟು ಅನ್ನೋ ಲೆಕ್ಕಾಚಾರ ಇದ್ದಾಗ ಅದರಿಂದ ಬಚಾವಾಗೋದು ಹೇಗೆ? ಕ್ವಶನ್ ಮಾಡೋದು ಹೇಗೆ? ಕ್ವಶನ್ ಮಾಡೋಣ ಅಂದ್ರೆ ಅಲ್ಲೇನಾದ್ರು ಡೆಮೋಕ್ರಸಿ ಇದೆಯಾ? ಅಲ್ಲೆಲ್ಲ ಡಿಕ್ಟೇಟರ್ಶಿಪ್ ಇರೋದು ಅಥವಾ ರಾಜಪ್ರಭುತ್ವ ಇರೋದು. ಅಂತ ಸಂದರ್ಭಗಳಲ್ಲಿ ಇಲ್ಲ ಕಣ್ರಯ್ಯ ನಾನು ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಅದನ್ನ ಕೇಳೋಕೆ ಅಥವಾ ಹೇಳೋಕೆ ಯಾರಿದ್ದಾರೆ? ಭಾರತದ ಕಾನೂನುಗಳು ಅತ್ಯಂತ ಲಿಬರಲ್ ಇವೆ, ಆದರೆ ಟಫ್ ಕೂಡ ಇವೆ. ನಮ್ಮ ಕಾನೂನು ಏನು ಹೇಳುತ್ತೆ? 100 ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅಂತ ನಮ್ಮ ಕಾನೂನು ಹೇಳುತ್ತೆ. ಅನ್ಯಾಯವಾಗಿ ತಪ್ಪೇ ಮಾಡದವನಿಗೆ ಯಾರೋ ಪ್ರಭಾವಿಗಳು ಆತನನ್ನು ಸಿಕ್ಕಾಕ್ಸಿ ಶಿಕ್ಷೆ ಆಗಬಾರದು, ಅದನ್ನು ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ಏನು, ಎವಿಡೆನ್ಸ್ ಸಿಕ್ಕಿ ಕ್ಲಿಯರ್ ಆಗೋ ತನಕ ಕೂಡ ಯಾರೇನೇ ಬೊಬ್ಬೆ ಹೊಡಿಲಿ, ಮಾಧ್ಯಮಗಳೇನೇ ಪ್ರಸಾರ ಮಾಡಲಿ, ಸಮಾಜದಿಂದ ಏನೇ ಆಗ್ರಹ ಕೇಳಿಬರಲಿ, ಪ್ರತಿಭಟನೆಗಳಾಗಲಿ, ಕೋರ್ಟ್ ಕಿವಿ ಬಂದ್ ಮಾಡ್ಕೊಂಡಿರುತ್ತೆ. ಅದಕ್ಕೆ ನಮ್ಮ ನ್ಯಾಯ ದೇವತೆಗೆ ಕಣ್ಣಿಗೂ ಪಟ್ಟಿ ಹಾಕಿರೋದು. ಏನಾಗ್ತಿದೆ, ಯಾರು ಏನು ಹೇಳ್ತಿದಾರೆ ಗೊತ್ತಿಲ್ಲ, ತಕ್ಕಡಿಲಿ ಏನು ತೂಗತ್ತೆ, ನ್ಯಾಯ, ಸಾಕ್ಷ್ಯ, ಆಧಾರ, ಅವುಗಳ ಆಧಾರದ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಅಂತ ನಮ್ಮ ನ್ಯಾಯ ಸಂಹಿತೆ ಹೇಳುತ್ತೆ. ಹಾಗಂತ ಅತ್ಯಾಚಾರಕ್ಕೆ ನಮ್ಮಲ್ಲಿ ಕಡಿಮೆ ಶಿಕ್ಷೆ ಇದೆ ಅಂತಲ್ಲ, 10 ವರ್ಷಗಳ ಶಿಕ್ಷೆ ಇದೆ. ಗಂಭೀರ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆಗೂ ಕೂಡ ಅವಕಾಶ ಇದೆ. ಅತ್ಯಾಚಾರ ಮತ್ತು ಕೊಲೆಯಂತಹ ಹೀನ ಕೃತ್ಯಗಳಲ್ಲಿ ಮರಣದಂಡನೆ ವಿಧಿಸೋಕೂ ಅವಕಾಶ ಇದೆ. ಹೊಸ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಅತ್ಯಾಚಾರಕ್ಕೆ 20 ವರ್ಷ ಶಿಕ್ಷೆ ಕೊಡಲಾಗ್ತಾ ಇದೆ. 12 ವರ್ಷದ ಒಳಗಿನ ಯುವತಿಯ ಮೇಲಿನ ಅತ್ಯಾಚಾರ ಆದರೆ, ಅಂದ್ರೆ ಅಪ್ರಾಪ್ತರ ಮೇಲಾದರೆ, ಅದರಲ್ಲೂ ಕೂಡ 12 ವರ್ಷದ ಒಳಗಿನವ್ರ ಮೇಲಾದರೆ ಮರಣದಂಡನೆ ವಿಧಿಸೋಕ್ಕೂ ಅವಕಾಶ ಇದೆ. ಹೀಗಾಗಿ ಕಠಿಣ ಶಿಕ್ಷೆ ಬೇಕು ಅಂತ ಕೇಳೋದರ ಜೊತೆಗೇನೆ ಸಾಮಾಜಿಕವಾಗೂ ಕೂಡ ನಾವು ನಮ್ಮ ಮನಸ್ಥಿತಿಗಳನ್ನು ಸುಧಾರಿಸಿಕೊಳ್ಳೋ ಪ್ರಯತ್ನ ಮಾಡಬೇಕು, ಸೊಸೈಟಿಯನ್ನು ರಿಪೇರ್ ಮಾಡ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ 140 ಕೋಟಿಗೂ ಅಧಿಕ ಜನಸಂಖ್ಯೆ ಇರೋ ರಾಷ್ಟ್ರದಲ್ಲಿ ವಕ್ರ ಬುದ್ಧಿಯ ದೊಡ್ಡ ಪ್ರಮಾಣದ ಪಾಪ್ಯುಲೇಷನ್ ಕೂಡ ಇರುತ್ತೆ. ಅಂಥವರ ಮೇಲೆ ಕಣ್ಣಿಡೋಕೆ ನಮ್ಮ ಕಾನೂನಿನ ಕೈಗಳನ್ನು ನಾವು ಇನ್ನಷ್ಟು ಆಳ ಮಾಡಬೇಕು, ಡೀಪ್ ಮಾಡಬೇಕು, ಲಾ ಅಂಡ್ ಆರ್ಡರನ್ನು ಮತ್ತಷ್ಟು ಬಲಯುತಗೊಳಿಸಬೇಕು ಹಾಗೂ ಪಬ್ಲಿಕ್ ಸೇಫ್ಟಿ, ವುಮನ್ ಸೇಫ್ಟಿ ಕಡೆಗೆ ಹಾಗೂ ಪೊಲೀಸಿಂಗ್ ಕಡೆಗೆ ಇನ್ನಷ್ಟು ಎಫೆಕ್ಟಿವ್ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು. ಪೊಲೀಸಿಂಗ್ ಅಂತ ಬಂದಾಗ ತುಂಬಾ ಜನ ಹೇಳ್ತಾರೆ ಎನ್ಕೌಂಟರ್ ಮಾಡಬೇಡಬೇಕು, ಸಿಕ್ಕಿದ ತಕ್ಷಣ ಪೊಲೀಸರು ತೀರ್ಮಾನ ಮಾಡಿಬಿಡಬೇಕು. ಹಂಗೆ ಮಾಡಕ್ ಬರೋದಿಲ್ಲ. ಕೋರ್ಟ್ಗಳಿರೋದೇ ಆ ಕೆಲಸವನ್ನು ಮಾಡೋಕೆ. ಕೋರ್ಟ್ಗಳಲ್ಲೇ ತೀರ್ಮಾನ ಆಗಬೇಕು ಏನು ಆಗಬೇಕು ಅನ್ನೋದನ್ನ. ಯಾಕಂತ ಹೇಳಿದ್ರೆ ಪೊಲೀಸರು ಎಷ್ಟೋ ಸಂದರ್ಭಗಳಲ್ಲಿ ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡೋ ಸಾಧ್ಯತೆಗಳು ಇದ್ದೇ ಇರುತ್ತೆ. ಪೊಲೀಸರ ಕೆಲಸ ಅಪರಾಧಿಗಳನ್ನ ಹಿಡ್ಕೊಂಡು ಬಂದು ಕೋರ್ಟ್ಗೊಪ್ಪಿಸಿ, ಸಾಕ್ಷ್ಯಗಳನ್ನ ಹುಡುಕಿ ಕೋರ್ಟ್ಗೆ ಕೊಟ್ಟು ತನಿಖೆ ಮಾಡಿ ಕೋರ್ಟಲ್ಲಿ ಅಪರಾಧಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಕೋರ್ಟ್ ಮುಂದೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಕೋರ್ಟ್ ಆಮೇಲೆ ಅದನ್ನು ನೋಡ್ಬಿಟ್ಟು ತೀರ್ಮಾನವನ್ನ ಕೊಡಬೇಕು. ಶಿಕ್ಷೆ ಮರಣದಂಡನೆನೋ, ಗಲ್ಲಿಗೆ ಹಾಕೋದೋ, ಕರೆಂಟ್ ಕೊಡೋದೋ, what ever it is, ಅದನ್ನ ಕೋರ್ಟಲ್ಲೇ ಮಾಡಬೇಕು ಅನ್ನೋದು ನಮ್ಮ ಸಿಸ್ಟಮ್. ಯಾಕಂದ್ರೆ ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು, ಪ್ರಭಾವಿಗಳು, ರಾಜಕಾರಣಿಗಳು ಪೊಲೀಸರಲ್ಲೂ ಕೂಡ ಕೆಲವೊಂದ್ಸಲ ವೈಯಕ್ತಿಕ ಹಿತಾಸಕ್ತಿ ಇದ್ದು ಅವ್ರು ಯಾರೋ ಶ್ರೀಮಂತರನ್ನೋ ಪೊಲಿಟಿಷಿಯನ್ ಮಕ್ಕಳನ್ನೋ ಬಚಾವ್ ಮಾಡೋಕೆ ಆ ಅಮಾಯಕರನ್ನ ಯಾರನ್ನ ಹಿಡಿದು ಇಲ್ಲ ಇವ್ರು ಮಾಡಿದ್ರು, ಇವ್ರು ಮಾಡಿದ್ದು, ಇವರೆಲ್ಲ ಮಾಡಿದ್ದು, ಇವರೇ ಮಾಡಿದ್ದು, ನಾವು ಎನ್ಕೌಂಟರ್ ಮಾಡಿ ಮುಗಿಸ್ಬಿಟ್ಟಿದ್ದೀವಿ, ಕೇಸ್ ಕ್ಲೋಸ್ ಅಂತ ಹೇಳಬಾರ್ದು ಅಂತಾನೆ ಈ ಎಲ್ಲ ಸಿಸ್ಟಮ್ಸ್ ನಮ್ಮ ದೇಶದಲ್ಲಿರೋದು. ಆದರೆ ಒಂದು ನಾವು ಕೇಳ್ಬೋದು, ಕೋರ್ಟ್ಗಳಲ್ಲಿ ಕೇಸ್ ವೇಗವಾಗಿ ಹೋಗೋ ರೀತಿ ಆಗಬೇಕು. ಕೋರ್ಟ್ ಸಿಸ್ಟಮನ್ನು ನಾವು ಬಲಯುತಗೊಳಿಸಬೇಕು, ರಿಫಾರ್ಮ್ ಮಾಡಬೇಕು, ಕೋರ್ಟ್ಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ಜಡ್ಜ್ಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡಬೇಕು, ಪೆಂಡಿಂಗ್ ಕೇಸಸ್ ಜಾಸ್ತಿ ಉಳಿಯೋ ರೀತಿ ಹತ್ತಾರು ವರ್ಷಗಳ ಕಾಲ ಎಳ್ಕೊಂಡು ಹೋಗೋ ರೀತಿಯಲ್ಲಿ ನಾವು ನೋಡ್ಕೋಬೇಕು ಅನ್ನೋ ಆರ್ಗ್ಯುಮೆಂಟನ್ನು ನಾವು ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.